ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿ ಪ್ರತಿಭಟಿಸಿ ಸಿ.ಐ.ಟಿ.ಯು ನಿಂದ ಸಹಿ ಸಂಗ್ರಹ ಚಳವಳಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಕಾರ್ ಸ್ಟ್ಯಾಂಡ್ನಲ್ಲಿ ಲೈಬ್ರರಿ ಪಕ್ಕದ ಮೈದಾನದಲ್ಲಿ ನಡೆದ ಜನಜಾಗೃತಿ ಪ್ರಚಾರ ಜಾಥಾದ ಅಂಗವಾಗಿ ನಡೆದ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಕಾರ್ಮಿಕ ಮುಖಂಡ ಜಿಎಂ ಜೈನೆ ಖಾನ್ ಮಾತನಾಡಿದರು. ಕೇಂದ್ರ ಸರ್ಕಾರ ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಕಾರ್ಮಿಕರಿಗೆ ಸಿಗುವ ಸೌಲಭ್ಯಗಳನ್ನು ಕಸಿದುಕೊಳ್ಳುವ ಕುತಂತ್ರ ನಡೆಸಿ ದುಡಿಯುವ ಜನರ ಹೊಟ್ಟೆ ಮೇಲೆ ಬರೆ ಎಳೆದಿದೆ ಎಂದು ಸಿ.ಐ.ಟಿ.ಯು ನೇತೃತ್ವದ ಶ್ರಮಮೇವ ಜಯತೆ ಎಂಬ ಘೋಷಣೆಯೊಂದಿಗೆ ಬಂದಿರುವ ಕೇಂದ್ರದ ಬಿಜೆಪಿ ಸರ್ಕಾರ ತನ್ನ ಆಡಳಿತದ 10 ವರ್ಷಗಳಲ್ಲಿ ಶ್ರಮ ಪಡುವ ಕಾರ್ಮಿಕರಿಗೆ ಯಾವುದೇ ಸೌಲಭ್ಯ ನೀಡಿಲ್ಲ. 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡುವುದಾಗಿ ಹೇಳಿ ಉದ್ಯೋಗವನ್ನು ಸೃಷ್ಟಿ ಮಾಡದೆ ಇವತ್ತು ದೇಶದಲ್ಲಿ ನಿರುದ್ಯೋಗ ತಾಂಡವವಾಡುತ್ತಿದೆ. ಒಂದು ಕಡೆ ಬೆಲೆ ಏರಿಕೆ ಹೆಚ್ಚಾಗಿ ಬಡವರು ಕೊಂಡುಕೊಳ್ಳುವ ಶಕ್ತಿ ಕಳೆದುಕೊಂಡಿದ್ದಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ದುಡಿಯುವ ಜನರ ಪರವಾಗಿ ನಿಲ್ಲಬೇಕಾದ ಕೇಂದ್ರ ಸರ್ಕಾರ ಈ ದೇಶದ ಶ್ರೀಮಂತರ ಪರವಾಗಿ ಏಜೆಂಟರಂತೆ ವರ್ತಿಸುತ್ತಿದೆ ಎಂದು ಜೈನೆ ಖಾನ್ ಖಾರವಾಗಿ ನುಡಿದರು. ಧರ್ಮದ, ಜಾತಿಯ ರಾಜಕಾರಣ ಮಾಡುತ್ತಿರುವ ಕೇಂದ್ರ ಸರ್ಕಾರ ಈ ದೇಶದ ರೈತ ಕಾರ್ಮಿಕರ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸದೆ ಇವತ್ತು ಸಾರ್ವಜನಿಕ ವಲಯಗಳನ್ನು ಖಾಸಗೀಕರಣ ಮಾಡಲು ಅತಿ ವೇಗವಾಗಿ ಹೊರಟಿದೆ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಪರವಾಗಿರುವಂತಹ ಹಾದಿ ಹಿಡಿಬೇಕು. ಯಾಕಂದ್ರೆ ಈ ದೇಶದಲ್ಲಿ ಆಹಾರ ಕೊಡುವಂತವ ರೈತ, ಇವತ್ತ ಸಂಪತ್ತನ್ನು ಸೃಷ್ಟಿ ಮಾಡುವಂತವ ಕಾರ್ಮಿಕ. ಅದರ ಜೋಡಿ ಹಿಂದೆ ಹೇಳ್ತಿದ್ರು ಮೋದಿಯವರು. ಏನ್ ಹೇಳ್ತಿದ್ರು ನೀವು ನೋಡಿರಿ, ಗೊತ್ತೈತಿ ನಿಮ್ಗೆ ಅಂದ್ರಬಾರ. ಆಮೇಲೆ ಎರಡನೇ ಸಲ ಮೋದಿ ಕೋ ಕೋಯಿ ಭಿ ರುಕನೆ ವಾಲಾ ನಹೀ ಹೈ. ಇಲ್ಲ, ಯಾಕಂತಂದ್ರೆ ಅಶ್ವಮೇಧ ಯಾಗದ ಕುದುರೆಯನ್ನ ನಾ ಬಿಟ್ಟಿನಿ ಅಂತ ಹೇಳಿ ಹೇಳಿದ್ರು. ಅಶ್ವಮೇಧ ಯಾತ್ರೆಯ ಕುದುರೆ ಬಿಟ್ಟಾರಂತ ಹೇಳಿ. ನಿಮ್ಗೆಲ್ಲ ರಾಮಾಯಣ ಗೊತ್ತೈತಿ, ರಾಮಾಯಣ ಮಹಾಭಾರತ ಎಲ್ಲ ಗೊತ್ತೈತಿ. ಅಶ್ವಮೇಧ ಕುದುರೆ ಯಾರು ಬಿಟ್ಟಿದ್ರು? ರಾಮಾಯಣದ ಬರ್ತೈತ ಅದು. ಆ ಕುದುರೆ ಬಿಟ್ಟಾಗ ಆ ಕುದುರೆಯನ್ನ ಹಿಡಿದು ಕಟ್ಟಿದವ್ರು ಯಾರು? ಕುಶ. ರಾಮನ ಮಕ್ಕಳು ಹೌದಲ್ಲ ಅವ್ರು? ಅಶ್ವಮೇಧ ಯಾತ್ರೆಯ ಒಂದು ಕುದುರೆಯನ್ನ ಕಟ್ಟಿ ಹಾಕಿದ್ರು. ಈಗ ಮೋದಿಯವರು ಅಂತಾರೆ, ನನ್ನ ಅಶ್ವಮೇಧ ಯಾತ್ರೆಯ ಕುದುರೆ ಯಾರಿಗೂ ಕಟ್ಟಕ್ ಆಗುದಿಲ್ಲ ಅಂತ ಹೇಳಿ. ನಾವು ಮೋದಿ ಹೇಳಕತ್ತೀವಿ, ನಿನ್ನ ಅಶ್ವಮೇಧ ಯಾಗ ಕುದುರೆಯನ್ನ ನಾವು ಲವಕುಶ ಇದ್ದೀವಿ. ಯಾರು ಲವಕುಶ? ಕಾರ್ಮಿಕ ಮತ್ತು ರೈತ. ಇವರಿಬ್ರು ಲವ ಮತ್ತು ಕುಶ. ನಾವು ರೈತ ಕಾರ್ಮಿಕರು ಇಬ್ರು ಕೂಡಿ ಒಂದಾಗಿದ್ದೀವಿ. ಯಾವಾಗ? 2024ರಾಗ ನಿನ್ನ ಕುದುರೆಯನ್ನ ನಾವು ಕಟ್ಟಿ ಹಾಕ್ತೀವಿ ಅನ್ನುವಂತ.
ಜೀವನ ಸುಖವಾಗಿ ಅವರು ಬದುಕುವಾಗ ಅಭಿವೃದ್ಧಿ ಭಾರತ ಆಕತ್ತೆ. ಬರೀ ಹಿಂದೂಗಳು ಅಂತ ಹೇಳಕ್ ಈಗ 22ಕ್ಕೆ ಅಯೋಧ್ಯೆ ರಾಮ ಮಂದಿರವನ್ನ ಉದ್ಘಾಟನೆ ಮಾಡಕತ್ತಾರ. ಯಾಕಂದ್ರೆ ನಾವು ಎಲ್ಲರೂ ಹಿಂದೂಗಳಲ್ಲ, ನಮ್ಮ ಬಗ್ಗೆ ವಿಚಾರ ಮಾಡ್ರಿ.
ಎಲ್ಲರಿಗೂ ಕೈಗೆ ದುಡಿಮೆ ಕೊಡ್ರಿ, ಕನಿಷ್ಠ ವೇತನ ಕೊಡ್ರಿ. ನೀವು ಹೇಳೋದು ಆಗ್ಬೇಕು, ನಾವಾಗ ನಾವು ನಮ್ಮ ರಾಮನ ಸ್ಥಳಕ್ಕೆ ನಾವು ಹೋಗಿ ಬರ್ತೇವೆ. ಅವ್ರ ಕನಿಷ್ಠ ಕೂಲಿ ಬಗ್ಗೆ ಮಾತಾಡ್ರಿ. ಯುವಕರು ಸಾಲಿ ಕಲ್ತಾರ, ಅವ್ರ ಬೀದಿಗೆ ಬಿದ್ದು ಎಲ್ಲೆಲ್ಲ ದುಡಿದು ಎಲ್ಲೆಲ್ಲ ಜೀವನ ಸಾಗಾಕ್ತಾರೆ.
नहीं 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 लगता।
ಈ ಎಲ್ಲ ಜನರನ್ನ ನಾವು ದುಡಿದ್ರೆ ಗೆಲ್ಕೊಡ್ತೇವೆ ಮನಸ್ಸು ಯಾರು ನೋಡಿ ನೀವು ಯಾರು ಬಡವರ ಮಕ್ಕಳಿಗೆ ಯಾರಿಗೆ ಒತ್ತಾಯ, ಅವ್ರ ವೈಯಕ್ತಿಕ ಜೀವನ ಯಾರಿಗೆ ಒತ್ತಾಯ ಮಾಡಕ್ ಬರೋದಿಲ್ಲ.
क्या फिर
ನೀವು ಹಿಂದೂಗಳ ಬಡವರ ಜೀವನ ನೀವು ಸುಧಾರಣೆ ಮಾಡಿಸಿ, ಅವಾಗ ಭಾರತ ಅಭಿವೃದ್ಧಿ ಆಗ್ತೈತಿ. ಇವತ್ತ ಈ ಜಾಥಾದೊಳಗೆ ನಾನು ಮಾತಾಡ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.